ಸತತ ಸುರಿದ ಭಾರೀ ಮಳೆಯಿಂದಾಗಿ ಕಾತ್ರಾಳು ಕೆರೆ ಕೋಡಿ ಬಿದ್ದು ಹರಿಯುತ್ತಿದೆ. ಇನ್ನು ಕಳೆದ ಮೂರ್ನಾಲ್ಕು ದಿನಗಳಿಂದ ಚಿತ್ರದುರ್ಗ ತಾಲೂಕಿನ ಹಲವು ಕಡೆ ಭಾರೀ ಮಳೆ ಸುರಿಯುತ್ತಿದ್ದು ರಾಷ್ಟ್ರೀಯ ಹೆದ್ದಾರಿ 4ರ ಪಕ್ಕದ ಕಾತ್ರಾಳು ಕೆರೆ ಕೋಡಿ ಬಿದ್ದು ಹರಿಯುತ್ತಿದ್ದು ಭಾನುವಾರ ಬೆಳಗ್ಗೆ 8 ಗಂಟೆಗೆ ಈ ಒಂದು ದೃಶ್ಯ ಬೆಳಕಿಗೆ ಬಂದಿದೆ. ಇನ್ನು ಕಾತ್ರಾಳು, ಕಕ್ಕೇರುಗುಡ್ಡ, ಸಾದರಹಳ್ಳಿ, ಹುಲ್ಲೂರು, ಸಿಂಗಾಪುರ ಸೇರಿದಂತೆ ಹಲವು ಕಡೆಗಳಿಂದ ಹರಿದು ಬರುವ ಮಳೆ ನೀರು ಜಿನಿಗಿ ಹಳ್ಳದ ಮೂಲಕ ಕಾತ್ರಾಳು ಕೆರೆಗೆ ಹರಿದು ಬಂದು ಸೇರುತ್ತಿದ್ದು ಕಾತ್ರಾಳು ಕೆರೆ ಭರ್ತಿಯಾಗಿದ್ದು ಕೋಡಿ ಬಿದ್ದು ಹರಿಯುತ್ತಿದೆ. ಇನ್ನು ಕೆರೆಯಲ್ಲಿ ಸ್ಥಳೀಯ ಯುವಕರು ಮೀನು ಬೇಟೆ ಸಹ ನಡೆಸುತ್ತಿದ್ದು ಅಷ್ಟೇ ಅಲ್ಲದೆ ಕೆರೆ ಭರ್ತಿಯಾಗಿದ್ದರಿಂದ ಈ ಭಾಗದಲ್ಲಿ ಅಂತರ್ಜಲ ಮಟ್ಟ ಹೆಚ್ಚಾಗಿ ಬತ್ತಿ ಹೋಗಿದ್ದ ಬೋರ್ವೆಲ್ಗಳಲ್ಲಿ ನೀರು ಬರುವ ನಿರೀಕ್ಷೆಯಲ್ಲಿ ಈ ಭಾಗದ ರೈತರು ಇದ್ದದ್ದು ಕಂಡುಬಂದಿದೆ.